ಅದ್ರ ಫ್ಲಾಶ್ ಆನ್ ಮಾಡ್ರಿ.
ಇದ್ರದ್ದು ಐತೇನ್ರಿ? ಒಂದ ಸೆಕೆಂಡ್. ಇದು ಇಲ್ಲಿ ನರಗುಂದ ಟೌನ್ ಒಳಗೆ ಸರ, ಹೊಸ APMC ಒಳಗೆ. ಇದು ಒಂದು ಕಟ್ ಹಾವು ಅಂತಾರೆ ಸರ್. ಇದು ಕನ್ನಡದೊಳಗೆ ಕಟ್ ಹಾವು ಅಂತಾರೆ. ಇದು ಇಂಗ್ಲೀಷ್ನ್ಯಾಗ ಇಂಡಿಯನ್ ಕಾಮನ್ ಕರೇಟ್ ಅಂತಾರೆ ಸರ್. ಇದು ಭಯಂಕರ ವಿಷಕಾರಿ ಹಾವು ಸರ್ ಇದು. ಇದು 14 ಪಟ್ಟು ವಿಷಕಾರಿ ಹಾವು ಅಂತಾರೆ. ಕೀರ್ತಿ ಸೂರ್ಯ ಅಂತೇಳಿ ಮೈಸೂರಾಗ ಅದಾರ ಅವರು. ಅವರು ಎಕ್ಸ್ಪರ್ಟ್, ಸ್ನೇಕ್ ಎಕ್ಸ್ಪರ್ಟ್ ಹೇಳುವಾರ ಏನಂತಾರೆ, ನಾಗರಹಾವಿಕಿನ 14 ಪಟ್ಟು ವಿಷಕಾರಿ ಅಂತ ಹೇಳ್ತಾರೆ. ಇವರು ನಮ್ಮ ಮಹೇಶ್ ಸರ್ ಅವರು ಇಲ್ಲಿ ಕ್ಲಾರ್ಕ್ ಆಗಿ ವರ್ಕ್ ಮಾಡ್ತಾರೆ ಇಲ್ಲಿ ನಮ್ಮ APMC ಒಳಗೆ. ಇವ್ರು ನಂಗೆ ಫೋನ್ ಹಚ್ಚಿದ್ರೆ, ಬೆಳಿಗ್ಗೆ ಇಲ್ಲಿ APMC ನಡಿತೈತಿ, ಇಲ್ಲಿ ಕಾಳಗನ ಅಂಗಡಿ ಎಲ್ಲ ಭಾಳ ಅದಾವೆ ರೀ. ಆದ್ರೆ ಏನು ಇದು ಸರ್ ನೋಡ್ರಿ, ಇದು ಸ್ಟಾರ್ಟ್ ಆಯ್ತಲ್ಲ ಅದು. ಯಾಕಂತಂದ್ರೆ ಇದು ಇಲ್ಲೇ ಮನುಷ್ಯರು ಏನಿರ್ತಾರಲ್ರಿ, ಅದ್ರ ಕಾವಿಗೆ ಒಟ್ಟ ಗರಂ ಬೇಕ್ರಿ ಅದಕ್ಕೆ. ಆ ಗರಮಿಗೆ ಬಂದೈತಿ ಸರ್ ಇದು. ಆ ಗರಂ ತೊಗೊಳಕ ಈಗ ರೋಡ್ ಅಡ್ಡಾಡಕ, ಈಗ ರೋಡ್ ಅಡ್ಡಿ, ಈ ಗಾಡಿ ಅಡ್ಡಾಡಿ ಅಡ್ಡಾಡಿ ಗರಂ ಆಗಿರ್ತದೆ ರೋಡ್. ಆ ಇದಕ್ಕೆ ಗರಂ ಬೇಕ್ರಿ ಅದಕ್ಕೆ. ಹಿಂಗಾಗಿ ಅದು ಗರಂ ತೊಗೊಳಕ ಅಂತೇಳಿ ಇಲ್ಲೇ ಕುಂದತ್ರಿ. ಭಾಳ ಡೇಂಜರ್ ಹಾವು ಸರ್ ಇದು. ಇಲ್ಲೆಲ್ಲಾರ ಈಗ ಎದ್ರಾಗಾರ ಹೊಕ್ಕೊಂಡ್ ಏನಾರು ಕಡಿತಾನೆ, ಕಡಿದಿದ್ದ ಗೊತ್ತಾಗಲ್ಲ. ಅಷ್ಟು ವಿಷಕಾರಿ ಹಾವು ಸರ್ ಇದು. ಡೊಮಾರ್ ಕಡ್ದಂಗೆ ಆಗೈತಿ. ಆದ್ರೆ ಏನು ಕಡ್ದೈತೆ ಅನ್ನೋದು ನಿಮ್ಗೆ ಗೊತ್ತಾಗಲ್ಲ. ಇಮಿಡಿಯೇಟ್ಲಿ ಮನುಷ್ಯ ಅದ ಅದ್ರ ಸತ್ತು ಒಂದಂದ್ರೆ ನಿಮ್ಗೆ ಗೊತ್ತಾಗಲ್ಲ ಅದು ಏನಂತ. ಒಂದು ಸ್ವಲ್ಪ ಇದನ್ನ ಕಂಟಿನ್ಯೂ ಮಾಡಿರಿ, ನಾನು ಇದನ್ನ ತೊಗೊಂತೀನಿ, ಸೀಸಾ ತೊಗೊಂತೀನಿ.
ಫ್ಲಾಶ್ ಕೊಡ್ರಿ. ಲೈಟ್ ಹಚ್ಚಿ ಬರ್ರಿ ಸಕೋರ. ದೂರ ಅಲ್ರಿ.
ಈಗ ನೋಡ್ರಿ, ಇದು ಯಾಕಂದ್ರೆ ಉಸುಗ್ ಹಾಕ್ಸಿರಿ ನೀ ಇಲ್ಲಿ, ಉಸುಗ್ ಮುಖಾಂತರ ಬರಾಕದ ಸರ್. ನೀವೇನೈತಲ್ಲ ಸರ್, ಹೊರಗಡೆ ಮಕ್ಕೊಳ್ದಾದ್ರೆ ನೀವು ಸೆಕ್ಯೂರಿಟಿ ಗಾರ್ಡ್ ಅದಿರಲ್ಲ ಸರ್, ನೀವು ಏನಾರು ಮಕ್ಕೋಬೇಕಾದ್ರೆ, ಏನಾರು ಮಾಡ್ಬೇಕಾದ್ರೆ ಮಚ್ಚರ್ದಾನಿ ಕಟ್ಕೊಂಡು ಮಕ್ಕೋಬೇಕು ಸರ್. ಯಾಕಂತಂದ್ರೆ ಇದು ಭಾಳ ಡೇಂಜರ್ ಹಾವು ಸರ್. ಇದು ಮನುಷ್ಯರ ಕಾವಿಗೆ ಬರ್ತೈತ್ರಿ ಅದು. ಗರ್ಮಿನ ಸಂಬಂಧ ಅದಕ್ಕೆ ಬರ್ಬೇಕಂತ ಬರೋದಿಲ್ಲ, ಅದಕ್ಕೆ ಗರಂ ಬೇಕ್ರಿ ಅದು ಅಷ್ಟೇ. ಗರಮಿ ಜಾಗ ಹುಡುಕೊಂಡು ಬರ್ತೈತೆ ಅಷ್ಟೇ ಅದು. ಇದು ಕರೆಕ್ಟ್ ಅಂತಾರ್ರಿ ಇದಕ್ಕೆ, ಕರೆಕ್ಟ್ನು ಅಂತಾರ, ಕಟ್ಟ ಹಾವನು ಅಂತಾರ. ಇದಕ್ಕೆ ಹಿಂದಿ ಒಳಗೆ ಮಣಿಯಾರ ಅಂತನೂ ಅಂತಾರ, ಇದ್ರೊಳಗೆ ಮರಾಠಿ ಒಳಗೆ ಮಣಿಯಾರ ಅಂತ ಹೇಳ್ತಾರೆ. ಇದು ಭಾಳ ಡೇಂಜರ್ ಹಾವು ಸರ್ ಇದು. ಈಗ ನಾವು ಒಂದು ಈಟ್ ಟಚ್ ಮಾಡಿದ್ರೆ ಎಷ್ಟು ಆಕ್ಟಿವಿಟಿ ಇರ್ತೈತೆ ಅಂದ್ರೆ ರಾತ್ರಿ ಹೊತ್ತು ಭಾಳ, ರಾತ್ರಿ ಹೊತ್ತಾರೆ ಇದು. ಇದ್ರದ್ದು ಮುಖ್ಯ ಆಹಾರ ಬರೀ ಹಾವು, ಹಾವಿನ ನುಂಗ್ತೈತೆ ಸರ್. ವೆನಮ್ಸ್ ಇಲ್ಲದ ಹಾವು ಅದನ್ನ ನುಂಗ್ತೈತೆ ಸರ್. ಮೊನ್ನೆ ಒಂದು ಹಿಡಿದಿದ್ರಿ ಇಲ್ಲೇ ರೀ, ಇಲ್ಲಿ ಭಾಳ ಬರಾಕತ್ತಾವ್ರಿ ಈಗ. ಇವು ಹೊಳಿ ಮುಖಾಂತರ ಉಸ್ಕಿನ ಇದ್ರಂದನ ಬರಾಕತ್ತೈತೆ ನೋಡ್ರಿ ಸರ್, ಮತ್ತೇನಿಲ್ಲ ಇದ್ರಾಗ. ನಾನು ಮೊನ್ನೆ ಒಮ್ಮೆ ಹ್ಯಾಂಡ್ ಗ್ಲೌಸ್ ಹಾಕಿ ಹಿಡ್ದಿದ್ನಿ ಸರ್, ಅದ್ರಾಗಿಂದ ಮೈಸೂರು ಸಾತ್ ನನಗೆ. ಯಾಕಂದ್ರೆ ಇದನ್ನ ಫ್ರೀ ಹ್ಯಾಂಡ್ಲಿಂಗ್ ಮಾಡಬಾರ್ದು ಅಂತ ಹೇಳಿ. ನೋಡ್ದ?
ಸರಿ ಸರಿ, ನೀವು ಕಾಲಾಗ ಸರಿ ಸರಿ, ನೀವು ಸರಿ ಸರಿ, ಭಾಳ ಆಕ್ಟಿವಿಟಿ ಇರ್ತದೆ ಸರ್. ಭಾಳ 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 ಸರಿಯಾ? ಸರಿ. ನಾ ಏನು ಹೇಳಿ ನಿಮ್ಗೆ, ಅದ್ರದ್ದು ಅದಕ್ಕೆ ಗರಂ ಬೇಕಷ್ಟೇ ರೀ.
ಟಾರ್ಚ್ ತೆಗಿ.
ಈಗ ಚಾರ್ಜ್ ಆಗೈತಿ, ಈಗ ಅದಕ್ಕೆ ಚಾರ್ಜ್ ಆತು. ಹಿಂಗಾಗಿ ಗಾಡಿಗೆ ಸಿಕ್ ಸಾಯ್ತೈತ್ರಿ ಇಂಥ ಈ ಹಾವು ಭಾಳ. ಯಾಕಂದ್ರೆ ಹುಡುಗೆ ಬರ್ತೈತ್ರಿ ಇದು, ಗರಂ ಬೇಕ್ರಿ ಅದಕ್ಕೆ. ಗರಂ ಇದ್ದು ಯಾವ ಹಾವಿಗೆ ಆದ್ರೂ ಅಷ್ಟೇ ರೀ. ಆದ್ರೆ ಏನು ಭಾಳ ಇದು ಇರ್ತೈತ್ರಿ.
ನೋಡಿ ಎಷ್ಟು ಸ್ಪೀಡ್ ಅಡ್ಡಾಡತ್ ನೋಡ್ರಿ ಒಳಗೆ ಯಾಸಿನಾರ. ಸ್ವಲ್ಪ ಬೆಳಕಿಡ, ಬೆಳಕು ಬಿಡ, ಅದಕ್ಕೆ ಇಡಬೇಡ ಅಷ್ಟೇ.
ಮೊದಲು ಏನಾಗೈತೆ ಅಂದ್ರೆ ಸಣ್ಣ ಇದ್ದಾಗ ಇವು ಏನು ಮರಿ ಇದಿರ್ದಲ್ರಿ ಭಾಳ. ಇವು ಅಲ್ಲೇ ಅಲ್ಲೇ ಸತ್ತಿದ್ ನೋಡಿ, ಯಾವ್ದಾರ ದೊಡ್ಡನು ಭಾಳ ಬರಾಕತ್ತಾವ. ಯಾಕಂದ್ರೆ ನೀವು ಅಲ್ಲಿ ವ್ಯಾಪಾರ ಮಾಡ್ತಿರ್ತೀರಿ, ಇದ್ರ ಮಾಡ್ತಿರ್ತೀರಿ, ಯಾವ ಹೊತ್ನ್ಯಾಗ ಏನಾಗತ್ತೆ ಹೇಳಕ್ ಬರೋದಿಲ್ಲ. ಇಲ್ಲಿ ಎಲ್ಲಾರು ಇಲ್ಲಿ ಹಮಾಲ್ರ ಅದಾರ, ಎಲ್ಲರೂ ಕೆಲಸ ಮಾಡೋರು. ಆದ್ರೆ ಈಗ ಹೊರಗೆ ಮಕ್ಕೋಬೇಕಾದ್ರೆ ಸರ್ ಮಚ್ಚರ್ದಾನಿ ಹಾಕೊಂಡ ಮಕ್ಕೋಬೇಕು ನೀವು. ನೀವು ಏನಾರ ಅಲ್ಲಿ ರೂಮ್ನ್ಯಾಗ ಆತ ಅಲ್ಲಿ ಏನಾರು ಮಕ್ಕೊಂಡ್ರೆ ಮಚ್ಚರ್ದಾನಿ ಒಳಗೆ ನೀವು ಮಕ್ಕೋಬೇಕಿಲ್ಲ. ಅಂದ್ರೆ ಈ ಇಂಥ ಹಾವು ಹಾಸಿಗೆ ಬುಡಕ್ ಬಂದು ಅದು ಬೆಚ್ಚ ಅಂತ ಹೋಗಕ್ ಬರ್ತೈತಿ. ನಿಮ್ಗೇನು ಮಾಡೋದು ಕರೆ ರೀ, ನಿಮ್ಮ ಕಾಲಾರ ಕೈಯಾರ ಏನೋ ಹೊಳ್ಳಾಡಕತ್ರ ಅಂತ ಕಟ್ ಬರ್ತೈತೆ ಅದು. ಮಕ್ಕೊಂದಲ್ಲೇ ಸತ್ತ ಅನ್ನೋದೊಂದು ಯಾಕಂತಂದ್ರೆ ಇಂಥ ಹಾವಿಂದ ರೀ ಭಾಳ ಅದು. ಹೊರಬಿಸ ಈಗ ಮನೆಗಳು ಇದ್ದಲ್ಲಿ ಅದು ಭಾಳ ಇದು ಭಾಳ ಆಗತ್ತೈತ್ರಿ. ಭಾಳ ಡೇಂಜರ್ ಹಾವು ಸರ್ ಇದು. ನಾನು ಹ್ಯಾಂಡ್ ಗ್ಲೌಸ್ ಹಾಕಿ ಹಿಡಿತೀನಿ ಸರ್.